ಭಾರತೀಯ ರೈಲ್ವೆ ಇಲಾಖೆಯ ಮುಂಬೈನಿಂದ ಗುಜರಾತ್ನ ಅಹಮದಾಬಾದ್ವರೆಗೆ ಬುಲೆಟ್ ಟ್ರೈನ್ ಕಾರಿಡಾರ್ ಕಾಮಗಾರಿ ವೇಗದಿಂದ ನಡೀತಾ ಇದೆ. ಈ ಕಾರಿಡಾರ್ ಕಾಮಗಾರಿಗೆ ಸಂಬಂಧಿಸಿದಂತೆ 8ನೇ ಸ್ಟೀಲ್ ಬ್ರಿಡ್ಜ್ ಇದೀಗ ಪೂರ್ಣಗೊಂಡಿದೆ ಎಂದು ಹೇಳಲಾಗಿದೆ. National High Speed Rail Corporation Limited ಈ ಬಗ್ಗೆ ಪ್ರಕಟಣೆ ಹೊರಡಿಸಿದೆ. ಮುಂಬೈನಿಂದ ಗುಜರಾತ್ನ ಅಹಮದಾಬಾದ್ವರೆಗಿನ ಬುಲೆಟ್ ಟ್ರೈನ್ ಕಾರಿಡಾರ್ನಲ್ಲಿ ಒಟ್ಟು 28 ಉಕ್ಕಿನ ಸೇತುವೆಗಳನ್ನು ನಿರ್ಮಾಣ ಮಾಡಲಾಗ್ತಿದೆ. ಇದರಲ್ಲಿ 17ನೇ ಸ್ಟೀಲ್ ಬ್ರಿಡ್ಜ್ಗಳನ್ನು ಗುಜರಾತ್ನಲ್ಲೇ ನಿರ್ಮಾಣ ಆಗಿವೆ. ಈ 17ರಲ್ಲಿ ಸದ್ಯ ಭರೂಚ್ ನಗರದ ಬಳಿಯ 8ನೇ ಸ್ಟೀಲ್ ಬ್ರಿಡ್ಜ್ ಪೂರ್ಣಗೊಂಡಿದೆ. ಇದರಿಂದ ಗುಜರಾತ್ನಲ್ಲಿ ಶೇಕಡ 50ರಷ್ಟು ಬ್ರಿಡ್ಜ್ಗಳ ಕೆಲಸ ಪೂರ್ಣಗೊಂಡಂತೆ ಆಗಿದ್ದು, ಇನ್ನು 7 ಉಕ್ಕಿನ ಸೇತುವೆಗಳನ್ನು ನಿರ್ಮಾಣ ಮಾಡಬೇಕಿದೆ. ಉಳಿದಂತೆ 11 ಉಕ್ಕಿನ ಸೇತುವೆಗಳನ್ನು ಮಾರ್ಗದಲ್ಲಿ ಅವಶ್ಯಕತೆ ಇದ್ದ ಕಡೆಗಳಲ್ಲಿ ನಿರ್ಮಾಣ ಮಾಡಲಾಗುತ್ತೆ. ಇಂತಹ ಇನ್ನಷ್ಟು ವಿಡಿಯೋಗಳಿಗಾಗಿ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ.